ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಫೆಬ್ರವರಿ 2ನೇ ವಾರದ ಒಳಗಾಗಿ ನಿರ್ಮಾಣದ ಕೊನೆ ಹಂತದಲ್ಲಿರುವ ವಾಲ್ಮೀಕಿ ಭವನದ ಕಟ್ಟಡದ ಕಾಮಗಾರಿಯನ್ನು ಪೂರ್ಣಗೊಳಿಸುವಂತೆ ಶಾಸಕ ಎನ್ ಗೋಪಾಲಕೃಷ್ಣ ಮಂಗಳವಾರ ಕೆಆರ್ಐಡಿಎಲ್ ಎಡಬ್ಲ್ಇ ನಟರಾಜ್ಗೆ ಖಡಕ್ ಸೂಚನೆ ನೀಡಿದರು. ರಾಜ್ಯಕ್ಕೆ ಮಾದರಿಯಾಗುವ ನಿಟ್ಟಿನಲ್ಲಿ ಬೃಹತ್ತಾಗಿ ನಿರ್ಮಿಸಲು ಮುಂದಾಗಿರುವ ಈ ವಾಲ್ಮೀಕಿ ಕಟ್ಟಡ ನಿರ್ಮಾಣಕ್ಕೂ ಪೂರ್ವದಲ್ಲಿ ವ್ಯವಸ್ಥಿತವಾಗಿ ಕೆಲವು ರೂಪುರೇಷೆಗಳನ್ನು ಪಾಲಿಸಿದ್ದರೆ ಇಷ್ಟೊತ್ತಿಗೆ ಕಾಮಗಾರಿ ಪೂರ್ಣಗೊಳ್ಳುತ್ತಿತ್ತು. ಪಟ್ಟಣದಿಂದ ಹೊರಭಾಗದಲ್ಲಿ ಕಟ್ಟಡ ಇರುವುದರಿಂದ ಕಿಡಿಗೇಡಿಗಳು ಅವಾಂತರ ಮಾಡುವುದು ಸಾಮಾನ್ಯವಾಗಿದೆ. ಇನ್ನಾದರೂ ಕಾಮಗಾರಿ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಮುಂದಾಗಬೇಕಿದೆ ಎಂದರು. ಈ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಮಂಜೂರಾದ ಅನುದಾನದಲ್ಲಿ ಪ್ರಸ್ತುತವಾಗಿ ನಮ್ಮಲ್ಲಿ 25 ಲಕ್ಷ ರು ಹಣವಿದೆ. ಈ ಹಣದಲ್ಲಿ ನಾವು ಸ್ವಾಗತ ಕಮಾನ್, ಗೇಟ್, ಕಿಡಿಗೇಡಿಗಳಿಂದ ಹಾಳಾದ ವಸ್ತುಗಳ ಪುನರ್ ವ್ಯವಸ್ಥೆ, ಡೈನಿಂಗ್ ಹಾಲ್ನಲ್ಲಿ ಆಸನಗಳು ಹಾಗೂ ಕಟ್ಟಡಕ್ಕೆ ಸುಣ್ಣ ಬಣ್ಣದಿಂದ ಅಲಂಕರಿಸಿ ಉದ್ಘಾಟನೆಗೆ ವ್ಯವಸ್ಥೆ ಮಾಡಲಾಗುವುದು ಎಂದು ಕೆಆರ್ಐಡಿಎಲ್ ಎಡಬ್ಲ್ಇ ನಟರಾಜ್ ವಿವರಿಸಿದರು. ಶಾಸಕ ಎನ್ ಗೋಪಾಲಕೃಷ್ಣ ಮಾತನಾಡಿ, ಭವನದ ಆವರಣದಲ್ಲಿ ಉತ್ತಮವಾದ ಮರ ಗಿಡಗಳನ್ನು ಬೆಳೆಸಲು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ತಿಳಿಸುತ್ತೇನೆ. ಶೀಘ್ರವೇ ಈ ಭವನವನ್ನು ಲೋಕಾರ್ಪಣೆ ಮಾಡುವುದರಿಂದ ಮದುವೆ, ಶುಭ ಸಮಾರಂಭಗಳಿಗೆ ಹೆಚ್ಚು ಅನುಕೂಲವಾಗಲಿದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸಬೇಕು ಎಂದರು. ವರದಿಗಾರರು ರುದ್ರೇಶ್, A2Z news, Molakalmuru.
10 days time ಕೊಡ್ತೀನಿ. ನೆಕ್ಸ್ಟ್ ಮಾರ್ಚಿ ಫೆಬ್ರವರಿ ಸೆಕೆಂಡ್ ವೀಕ್ನಲ್ಲೆಲ್ಲ ನನಗೆ ಹ್ಯಾಂಡ್ ಓವರ್ ಮಾಡಬೇಕು ಅದು ಡೀಟೇಲ್ಸ್.
ಹಾಂ ಸರ್, ಕೊಡ್ತೀವಿ.
ಇದೆಲ್ಲ update ಮಾಡಬೇಕು ಅಂತ ಅರ್ಥ ಆಯ್ತಾ?
ಹ್ಞೂ ಸರ್.
ಈಗ 25 ಲಕ್ಷದ್ದು ಉಪಯೋಗಿಸ್ಕೊಳ್ಳಿ, ಈಗ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಿ.
ಹಾಂ ಸರ್, ಮಾಡ್ತೀವಿ ಸರ್.
ಉಳಿದಿದ್ದಕ್ಕೆ ಅಡಿಷ್ನಲ್ ಆಗಿ ಅದು ಅವ್ರು ಕೊಟ್ಟಿರ್ತಕ್ಕಂಥ ದುಡ್ಡು ಮೀರಿ ಇನ್ನೇನು ಮಾಡ್ಕೊಳಕ್ಕಾಗಲ್ಲ ಅಂತಂದ್ಮೇಲೆ ಅವಾಗ ನಾನು ಕೂತ್ಕೊಂಡು ಮಾತಾಡ್ತೀನಿ.
ಸರಿ ಸರ್, 85 ಲಕ್ಷ ಸರ್.
ಏನು ಮಾಡ್ತೀನಿ ಅದೆಲ್ಲ ಸೇರಿಸ್ಕೊಳ್ಳಿ.
595 ಅಲ್ಲ.
ಮಾಡಿದ್ವಲ್ಲ,
ಡೈರೆಕ್ಟರ್ಗೆಲ್ಲ ಫೋನ್ ಮಾಡಿದ್ರಲ್ಲ ಸಾಹೇಬ್ರು.
ಕನ್ಫ್ಯೂಸ್ ಮಾಡ್ಕೋಬೇಡ್ರಿ ನೀವು.
ಬರಲ್ಲ ಸರ್.
ಇನ್ನು 85 ಈಗಿರ್ತಕ್ಕಂಥ ದುಡ್ಡಲ್ಲಿ ಗೇಟು ಇನ್ನೊಂದು ಮತ್ತೊಂದೆಲ್ಲ ಮಾಡಿಸ್ಬಿಡ್ತೀರಿ,
ಬಿಲ್ಡಿಂಗ್ ರೆಡಿ ಮಾಡಿ, ಕಾಂಪೌಂಡ್ ರೆಡಿ ಮಾಡಿ, ಬಿಲ್ಡಿಂಗ್ ಕಾರ್ಯಕ್ರಮ ಮಾಡಕ್ಕೆ ರೆಡಿ ಮಾಡ್ಕೊಡ್ತೀವಿ ಸರ್.
ಅದು ಮಾಡ್ಕೊಡ್ತೀರಿ.
ಹೌದು ಸರ್, ಹೌದು ಸರ್.
ಅದು ಒಂದು ಆಯ್ತಾ.
ಹಾಂ ಸರ್.
ಎರಡನೇದಾಗಿ ಇನ್ನು 85 ಲಕ್ಷ ರೂಪಾಯಿ ಕೊಡಬೇಕು ಅಲ್ಲೇನಪ್ಪ?
ಹಾಂ, 85 ಲಕ್ಷ ಬಂದಾಗ ನಾವು ಇನ್ನೇ ಬೇರೆ ಬೇರೆ ಫಿನಿಶಿಂಗ್
ಯಾವ್ದು ಮಾಡ್ತೀಯಪ್ಪ 85 ಲಕ್ಷ? ಮತ್ತೆ ಜನರೇಟರ್ಸು,
ಜನರೇಟರ್
ಜನರೇಟರ್ ಐತಲ್ಲ ಸರ್.
ಆಮೇಲೆ ಏನದಕ್ಕೆ ಏನು ಕಾಂಪೌಂಡು ಇವೆಲ್ಲ ಕ್ಲೀನಿಂಗ್ ಮಾಡಿ ಗೇಟ್ ಹಾಕಿ ಬಿಲ್ಡಿಂಗು ಅದೆಲ್ಲ update ಮಾಡ್ತೀನಿ ಈಗ, ಅದು ಓಕೆ.
ಬಿಲ್ಡಿಂಗ್ ರೆಡಿ ಮಾಡಿ ಎಲ್ಲೆಲ್ಲಿ ಹೋಗಿದಾವಲ್ಲ ಸರ್, fitting, fan. ಹಾಂ ಸರ್.
ಈ ಉಳಿದಿದ್ದು ಅದು 85 ಲಕ್ಷ ರೂಪಾಯಿ ಬಂದರೆ ಹಾಂ
ಪೇವರ್ ವರ್ಕ್ ಸರ್, ಗುಡಿ ಕೆಲಸ ಮುಗಿಸ್ಕೊಡ್ತೀವಿ ಸರ್. ಅದಾದಮೇಲೆ ಡೈನಿಂಗು, ಚೇರು ಹಂಗೆ ಬಂದಂಗೆ
ತಿರ್ಗಾ ಬಂದಂಗೆ ಇನ್ನೊಂದು ಸ್ವಲ್ಪ ಹಾಕ್ಸ್ಕೊಡ್ತೀನಿ. ಬ್ಯಾಲೆನ್ಸ್ ಎಷ್ಟು ಉಳಿತೈತೆ ಅಂಬೋದು ನೋಡಿಕೊಂಡು.
ಸಮುದಾಯ ಭವನ ಅಂದರೆ ದೇವಸ್ಥಾನ ಮುಂದ್ಗಡೆ ಪೇವರು, ಒಳಗಡೆ ಬಿಲ್ಡಿಂಗ್ ಒಳಗಡೆ ಡೈನಿಂಗ್ ಟೇಬಲ್ ಊಟಕ್ಕೆ, ಮತ್ತು ಮೇಲೆ ಕಾರ್ಯಕ್ರಮಕ್ಕೆ ಚೇರ್ಗಳು, ಗೋಡೆ ವಾಲ್ ಪ್ಯಾನಲಿಂಗು ಮತ್ತು ಫಾಲ್ ಸೀಲಿಂಗು, ಈ ಥರದ್ದು ವರ್ಕ್ಸ್ ಇದೆ ಸರ್. ಎಲ್ಲ ಅಂದರೆ ಅಡಿಷ್ನಲ್ ವರ್ಕ್ಸ್ ಸರ್. ಈಗ ನಮ್ಗೆ ಹತ್ತತ್ರ ಈಗ 200 ಲಕ್ಷದಲ್ಲಿ 115 ಲಕ್ಷ ಬಂದಿದೆ ಸರ್. ಇಲ್ಲಿ ಇವತ್ತಿನವರೆಗೂ 200 ಲಕ್ಷದಲ್ಲಿ 115 ಲಕ್ಷ ಬಂದಿದೆ ಸರ್. 90 ಲಕ್ಷಕ್ಕೆ ನಾವು ಕಾಮಗಾರಿ ಮಾಡಿದ್ವಿ ಸರ್. ಇನ್ನು 25 ಲಕ್ಷ ನಮ್ಮಲ್ಲಿ ಉಳಿಕೆ ಆಗಿದೆ. ಆ 25 ಲಕ್ಷದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಫಸ್ಟು ಈಗ ಈ ತಿಂಗಳಲ್ಲೆಲ್ಲ ಗೇಟ್ ಹಾಕಿ ಕಾಂಪೌಂಡ್ ರೆಡಿ ಮಾಡಿ, ಬಿಲ್ಡಿಂಗ್ ರೆಡಿ ಮಾಡಿ ಏನಾರಲ್ಲಿ ಈಗ ಏನಾಗಿದೆ ಸರ್, ಕಾಂಪೌಂಡ್ ಇಲ್ಲಕ್ಕೆ ಅದು ಇದು ಹೊಡೆದಿದ್ದಾರೆ, ರೈಲಿಂಗು, ಬೋರು ಕಿತ್ಕೊಂಡು ಕಿತ್ಕೊಂಡು ಹೋಗಿ ಸರ್, ಮೋಟ್ರನ್ನ ಕಿತ್ಕೊಂಡು ಹೋಗಿದ್ದಾರೆ, ಬೋರ್ ಕಿತ್ಕೊಂಡು ಹೋಗಿದ್ದಾರೆ, ರೈಲಿಂಗು ಎಲ್ಲ ಹೊಡೆದೋಗಿದೆ ಸರ್. ಅವ್ನು ಏನಿದೆ ಎಲ್ಲ repair works, additional fitting work ಮತ್ತು ಇನ್ನೊಂದು ಕೋಟ್ ಪೇಂಟಿಂಗು, ಏನು ಬಿಲ್ಡಿಂಗು ಕಾರ್ಯಕ್ರಮ ಮಾಡಲಿಕ್ಕೆ ಇಲ್ಲಿ ಈ ಭವನದಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಎಲ್ಲ ಅಚ್ಚುಕಟ್ಟಾಗಿ ರೆಡಿ ಮಾಡಿಕೊಡ್ತೀವಿ ಸರ್.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.